ಇವತ್ತು ಸಂವಿಧಾನಕ್ಕೆ 75 ವರ್ಷ ಅಂಥೇಳಿ ಆ ಸಂಭ್ರಮವನ್ನು ಈ ಸಂದರ್ಭದಲ್ಲಿ ಆಚರಿಸಲಾಗ್ತಾ ಇದೆ. ಈ ಸಮಾರಂಭದಲ್ಲಿ ಸಂವಿಧಾನ ನಮಗೆ ಕೊಟ್ಟಂತಹ ಬಹಳ ಮುಖ್ಯವಾದ ಕೊಡುಗೆ ಏನು ಅಂದರೆ ಪ್ರಜಾಪ್ರಭುತ್ವ. ಆದರೆ ಪ್ರಜಾಪ್ರಭುತ್ವ ಇದೆಯಲ್ಲ, ಅದನ್ನು ಎಷ್ಟರ ಮಟ್ಟಿಗೆ ನಾವು ಅಳವಡಿಸಿಕೊಂಡಿದ್ದೇವೆ ಮತ್ತು ಅದು ಎಷ್ಟರ ಮಟ್ಟಿಗೆ ಸುಸೂತ್ರವಾಗಿ ನಡೀತಿದೆ ಅನ್ನುವಂಥ ಪ್ರಶ್ನೆಗಳನ್ನು ಸಹ ನಾವು ಹಾಕ್ಕೊಳ್ಬೇಕಾಗಿದೆ. ನನಗೆ ಅನ್ನಿಸ್ದಾಗೆ ಇವತ್ತು ಅನೇಕ ಬಿಕ್ಕಟ್ಟುಗಳನ್ನು ಎದುರಿಸ್ತಿದ್ದೀವಿ ನಾವು. ವಿಶೇಷವಾಗಿ ಇದು ಬೌದ್ಧಿಕ ಬಿಕ್ಕಟ್ಟಿನ ಕಾಲ ಇದು. ಆ ಬೌದ್ಧಿಕ ಬಿಕ್ಕಟ್ಟಿದೆಯಲ್ಲ, ಸಾಮಾಜಿಕವಾದ ಬಿಕ್ಕಟ್ಟು ಹೌದು, ಸಾಂಸ್ಕೃತಿಕವಾದ ಬಿಕ್ಕಟ್ಟು ಹೌದು, ರಾಜಕೀಯ ಬಿಕ್ಕಟ್ಟು ಹೌದು. ಯಾಕೆ ಇದು ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಬಿಕ್ಕಟ್ಟು ಅಂತ ಅಂದರೆ, ಈ ಬಿಕ್ಕಟ್ಟು ಅಂತಿಮವಾಗಿ ಪ್ರಜಾಪ್ರಭುತ್ವದ ಬಿಕ್ಕಟ್ಟು ಇದು. ಅಂದರೆ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಶಕ್ತಿ ಪ್ರಜಾಪ್ರಭುತ್ವ. ಆದರೆ ಪ್ರಜಾಪ್ರಭುತ್ವದ ಅರ್ಥಪಲ್ಲಟಗಳನ್ನೇ ಮಾಡುವಂತಹ ಸ್ಥಿತಿಯಲ್ಲಿ ನಮ್ಮ ವಾತಾವರಣ ಇದೆ ಅನ್ನೋದಿದೆಯಲ್ಲ, ಅದು ಆತಂಕಕಾರಿಯಾದದ್ದು, ಆಘಾತಕಾರಿಯಾದದ್ದು. ಹಾಗಾಗಿಯೇ ಇವತ್ತು ಬೌದ್ಧಿಕ ಬಿಕ್ಕಟ್ಟು ಅಂತಲೇ ನಾನು ಪ್ರತ್ಯೇಕವಾಗಿ ಕರೆಯೋದಕ್ಕೆ ಕಾರಣ ಇದೆ. ನೀವು ಯಾವುದಾದರೂ ಒಂದು ಸುದ್ದಿವಾಹಿನಿಯನ್ನು ನೀವು ನೋಡಿ, ಅಲ್ಲಿ ರಾಜಕೀಯ ವಿಶ್ಲೇಷಕರು ಅಂತ ಕೂತಿರ್ತಾರೆ. ಅವರು ಮುಖ ನೋಡಿದ ಕೂಡಲೇ ಇವರು ಯಾವ ಪಕ್ಷ ಅಂತ ಹೇಳಿಬಿಡ್ಬೋದು. ಅಂದರೆ ವಿಶ್ಲೇಷಕರೆಲ್ಲ ವಕ್ತಾರರಾಗಿರುವ ಕಾಲದಲ್ಲಿ ನಾವಿದ್ದೇವೆ ಇವತ್ತು. ವಿಶ್ಲೇಷಕರು ವಕೀಲರಾಗಿರೋ ಕಾಲದಲ್ಲಿದ್ದೇವೆ. ಅಂದರೆ ವಕೀಲರ ಹುದ್ದೆಯನ್ನು ನಾನು ಕಡೆಗಣಿಸ್ತಾ ಇಲ್ಲ. ನಾನು ವಕೀಲರು ಅಂದರೆ ಒಬ್ಬ ಕಕ್ಷಿದಾರನ ಪರವಾಗಿ ವಾದ ಮಾಡಬೇಕಾಗಿರುತ್ತೆ ಅದು. ಆದರೆ ಈ ವಿಶ್ಲೇಷಕರೆಲ್ಲ ಇವತ್ತು ವಕಾಲತ್ತು ವಹಿಸ್ತಕ್ಕಂಥವ್ರು, ಪಕ್ಷಗಳ ವಕ್ತಾರರಾಗ್ತಕ್ಕಂಥವ್ರು ಕಾಲದ ಒಳಗಡೆ ಬೌದ್ಧಿಕ ವಿಭಜಕ ಶಕ್ತಿಗಳು ಹೆಚ್ಚು ಜಾಗೃತವಾಗಿವೆ. ವಿಭಜನೆ ಬೇರೆ, ಭಿನ್ನಾಭಿಪ್ರಾಯ ಬೇರೆ. ಒಂದು ರಸ್ತೆಯಲ್ಲಿ ನೀವು ಮೈಸೂರಿಗೋ ಅಥವಾ ತುಮಕೂರಿಗೋ ಹೋಗ್ತಾ ಇದ್ದಾಗ ಮಧ್ಯದಲ್ಲಿರುವ ವಿಭಜಕದಲ್ಲಿ ಆ ಕಡೆಯಿಂದ ಬರ್ತಿರೋರು ಈ ಕಡೆಯಿಂದ ಹೋಗ್ತಿರೋರು ಭೇಟಿನೇ ಆಗೋದಿಲ್ಲ, ಅದು ವಿಭಜಕ ಅದು. ಆದರೆ ಭಿನ್ನಾಭಿಪ್ರಾಯ ಇದ್ದಾಗ ಪರಸ್ಪರ ಕೂತು ನಾವು ಮಾತಾಡ್ಬೋದು, ಅದಕ್ಕೊಂದು ಸಂವಿಧಾನ ಸಂವಾದ ಅನ್ನೋದಿರುತ್ತೆ. ಆದರೆ ಇವತ್ತೇನಾಗಿದೆ ಅಂದರೆ ಬೌದ್ಧಿಕ ವಲಯದಲ್ಲಿ ವಿಭಜಕತೆ ಹೆಚ್ಚಾಗ್ತಿರೋ ಸಂದರ್ಭದಲ್ಲಿ ನಾವಿದ್ದೇವೆ. ಸಂವಾದ ಅನ್ನೋದು ಅಸಾಧ್ಯವಾಗಿರ್ತಕ್ಕಂಥ ವಾತಾವರಣದ ಒಳಗಡೆ ನಾವಿದ್ದೇವೆ. ಹಾಗಾಗಿಯೇ ಈ ಬೌದ್ಧಿಕ ಬಿಕ್ಕಟ್ಟೊಂದನ್ನು ನಮ್ಮ ದೇಶ ಇವತ್ತು ಎದುರಿಸ್ತಾ ಇದೆ. ಯಾರು ಯಾರ ಪರವಾಗಿ ಮಾತಾಡ್ತಾರೆ ಅಂತ ಮೊದಲೇ ನಿರ್ಧಾರ ಆಗಿಬಿಟ್ವೆ, ಪೂರ್ವ ನಿಶ್ಚಿತವಾದರೆ ಅದರ ಅರ್ಥ ಪೂರ್ವಾಗ್ರಹ ಇದೆ ಅಂತ ಅದರಲ್ಲಿ.